ನಮಸ್ಕಾರ ಸ್ನೇಹಿತರೆ, ಸ್ಥಳ ಊರಿನ ಜುಮ್ಮಾ ಮಸೂತಿ ಒಳಗಡೆ ಹೆಬ್ಬಳ್ಳಿ ದರ್ಗಾದಲ್ಲಿ ಪ್ರತಿ ಗುರುವಾರಕ್ಕೊಮ್ಮೆ ಬೆಳಗ್ಗೆ 11 ಗಂಟೆಗೆ ಅಜ್ಜನವರ ನುಡಿಗಳು ಇರುತ್ತವೆ ಮತ್ತು ಪ್ರತಿ ಅಮಾವಾಸ್ಯೆಗೊಮ್ಮೆ ಮಧ್ಯಾಹ್ನ 1 ಗಂಟೆಗೆ ನುಡಿಗಳು ಇರುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ದರ್ಗಾ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ. ಧನ್ಯವಾದಗಳು ವೀಕ್ಷಕರೇ.
ألم تر كيف فعل ربك بأصحاب الفيل؟ ألم يجعل كيدهم في تضليل وأرسل عليهم طيرا أبابيل ترميهم بحجارة من سجيل فجعلهم كعصف مأكول. بسم الله الرحمن الرحيم. قل يا أيها الكافرون لا أعبد ما تعبدون ولا أنتم عابدون ما أعبد ولا أنا عابد ما عبدتم ولا أنتم عابدون ما أعبد لكم دينكم ولي دين. بسم الله الرحمن الرحيم. إذا جاء نصر الله والفتح ورأيت الناس يدخلون في دين الله أفواجا فسبح بحمد ربك واستغفره إنه كان توابا. بسم الله الرحمن الرحيم. قل هو الله أحد الله ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. اللهم صل على سيدنا شفيعنا حبيبنا مولانا محمد. سبحان ربك رب العزة عما يصفون، سلام على المرسلين والحمد لله رب العالمين.
کی دوست کرو دین، کی دوست کرو دین.
ಅದೊಂದು ಹಿಡಿ ಕೊಡ್ರಿ ಇಲ್ಲ ಕಡೆ.
ಹತ್ತು ಕಡೆ ಸೈಡ್.
ಇದಕ್ಕೆ ಬಿಲ್ಲಡ್ರೆ. ಇಲ್ಲ.
ಅಲ್ಲಿ ಹೋಗಿ.
ಏ ಮುಖಂಡ
ಹೇಳಿ.
ಈ ಕೊಪ್ಪಳ ಹತ್ರ ಬಿನ್ನಾಳಾಗ ದೊಡ್ಡ ಲಾಲ್ ಸಾಬೋಲಿ ಗದ್ದಿಗೆ ಆಶೀರ್ವಾದ ಮಾಡಿ ಬಂದಿನಲ್ಲ.
ಹ್ಞೂ ರೀ. ಹ್ಞೂ.
ಅದಕ್ಕೆ ಬೇರೆ ಅಲ್ಲೇ ಮಗ್ಗಲ ಹಳ್ಳಿಯ ಒಬ್ಬ ಬಂದು ಬಂದು
ಹ್ಞೂ.
ಹಿಲಿ ಹಾಕಿದಾಗ ಕದ ಹಾಕಿದಾಗ ಬಂದು ಬಂದು ಹೋಗ್ತಾನ.
ಅದು ನಿಮ್ಗೆ ಗೊತ್ತಲ್ಲ.
ಅದನ್ನಿವ ಹಲ್ಲಿ ನುಂಗಿ
ಹ್ಞೂ.
ಪ್ರಶ್ನೆ ಮಾಡ್ಕೊಂಡನ.
ಹ್ಞೂ.
ಅದು ದರ್ಗಾ ಗದ್ದಿಗಿ ಅಂದಿಂದ ಯಾರಾದರೂ ಬರುದ, ಅದನ್ನ ಕಟ್ ಮಾಡಕ್ಕಂತೂ ಬರಲಿ, ಬಂದ್ ಮಾಡಕ್ಕಂತೂ ಬರಲಿ,
ಹ್ಞೂ. ಹ್ಞೂ. ಹ್ಞೂ.
ಅದ್ರ ಚಿಂತೆ ನಿನಗೆ ಯಾಕೆ ಬೇಕಪ್ಪ?
ಅವು ಏನು ಕಟ್ ಮಾಡೋದು, ಅದು ಮಾಡಿ ಹೋಗುದ್ನ್ಯಾಗ ಲಗ ಹೋಗಿಸ್ಬಿಡಲ್ಲ ದಾರ್ಯಾಗ ಐತಿಲ್ಲ.
ನಿನಗ ನಾ ಏಟ ವಚನ ಕೊಡ್ತೀನಿ, ಆ ಸೇವಾ ಮಾಡ್ಕೊಂತ ಹೋಗು. ಯಾರು ಏನು ಯಾಪ ಬಂದು ಏನು ಮಾಡಿದ್ರು ಅದಕ್ಕೆ ಏನು ಕೆಲಸ ಆಗುದಿಲ್ಲ, ಏನು ನಾಟುದಿಲ್ಲ.
ಹಾಂ.
ಹೊಲ ಮಲ್ಲ ಪ್ರಶ್ನೆ ಮಾಡಬೇಡ ನನಗೆ. ನಾ ಏಟ್ ಹೇಳಿ ಆಟ ದುಡ್ಕೋದು ಒಂದು ಮಾಡು, ಹೊಸ ತಗೊಂಡು
ಕೊಡ್ರಿ ಮತ್ತೆ.
ಮೂಲಸದ
ಹಾಂ ಹಾಂ.
ಒಂದು ಆಣೆ ಹೊಸರು ಯಾವ ಹೊಸರು ಅದ.
ಹಾಂ.
ಆ ಹೆಣ್ಣು ಮಗಳನ್ನ
ಹೌದು.
ಗಂಡ
ಹೌದು.
ಹುಚ್ಚದನಂತ.
ಹೌದು.
ಅವ ಹಿಂದ್ಗೋರಿ ಹೆಂಡತಿ ಅಂತನೂ ಬಂದಿಲ್ಲ.
ಹೌದು.
ಮತ್ತು ಅದು ಬೇಡ ಬೇಡಪ್ಪ, ನಾವು ಎಳ್ನೇದ್ದು ನೋಡಿ ಮಾಡ್ಬೇಕಂತ ಮಾಡಿವಿ.
ಹೌದು.
ನಿನ್ನ ಪರ್ಮಿಷನ್ ಕೊಟ್ಟರೆ ನಾವು ಮಾಡೋರು ಅಂತ ಕೇಳ್ತಾರೆ.
ಹೌದು. ಹೌದು.
ಹೌದನ್ರಿ? ಹೌದಾ?
ಇದು ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬಳಿದು ಕೂಡಿಸಿದ್ದು ಹರ್ಸೋ ದೇವ್ರಲ್ಲಿದು.
ಹೌದು.
ಮೊದಲೇಕೆ ಏನ್ ಮಾಡ್ತಿದ್ರಪ್ಪ ಇವ್ರು? ಆ ಹುಚ್ಚು ನೋಡಿ ಕನ್ಯೆ ಹೆಂಗ್ ಕೊಟ್ಟರು, ಲಗ್ನ ಹೆಂಗ್ ಮಾಡಿದ್ರು?
ಏನು
ಆಗ ಏನಾರ ನಾನು ಕೇಳಕ್ ಬಂದಿದ್ರೆ ನೀವ್ರು?
ಎಲ್ಲ ಬಂದಿದ್ದಂದ್ರೆ ಮತ್ತೆ ಅದು ಪ್ರಶ್ನೆ ಬಂದಾಗ ಕೇಳಕ್ಕೆ ಬರ್ತೈತೆ ಅವಲ್ಲ.
ಬಂದೈತ್ರಿ ಪ್ರಶ್ನೆ ಬಂದೈತಿ, ಮತ್ತು ಅದನ್ನ ಏನು ಬಗೆಹರಿಸ್ರಿ.
ಹಾಂ.
ಅದು ಋಣ ಸಂಬಂಧ ಐತಿ, ಆಗೇತಿ.
ಹೌದು.
ಅದನ್ನ ಕಲ್ಯಾಣ ಮಾಡ್ತೀನಿ, ಅದನ್ನ ಶುದ್ಧ ಮಾಡ್ತೀನಿ, ಅದ ಪಾಲಿಗೆ ಬಂದದ್ದು ಪಂಚಾಮೃತ ಅಂತೇಳಿ ಅದನ್ನ ಊಟ ಮಾಡ್ಬೇಕು.
ಹೌದು. ಹೌದು. ಯಾಕೆ?
ಬದ್ಲಿ ದಾರಿ ಹುಡುಕ್ತೀನಿ, ಬದ್ಲಿ ಮಾಡ್ತೀನಿ ಅಂದ್ರ ನಿಮ್ಮ ಅಪ್ಪಗೂ ಸಾಧ್ಯ ಆಗುದಿಲ್ಲ ಅದು.
ನೋಡ್ರಿ, ಅವ್ರು ಯಾವ ದಾರಿ ತೋರ್ಸ್ತಾರೆ ನೋಡಿ.
ನೋಡ್ರಿ ಅಜ್ಜಾರ ಹೆಂಗಂತಾರ, ಪ್ರಶ್ನೆ ಹೆಂಗೈತೆ ಅದ.
ಯಾವ್ದು ಹಾಕುವಂತ ನೋಡ್ಕೊ.
ಆ ಹುಚ್ಚನ್ನ ಶಾಣೆ ಮಾಡ್ತಾನೆ, ಕರ್ಕೊಂಬರ್ರಿಲ್ಲ ಅವನ. ಆದ್ರೆ ಅದನ್ನ ಬಿಡಿಸೋದಿಲ್ಲ, ಅದನ್ನ ನಾವು ಮಾಡೋದಿಲ್ಲ ಅಂತ. ಇದಕ್ಕೇನಂತೀರಿ ನೀವು ಹೇಳ್ರಿ ಅವನು.
ಹರ್ಸೋದು ಮಾಡುದಿಲ್ಲ ನಾನು. ಈಗ ಸಾರ್ವಜನಿಕ 4 ಮಂದಿ ಗುರು ಹಿರಿಯರು ಕೂಡಿ ಆಶೀರ್ವಾದ ಆಗಿರ್ತೈತಿ, ತಾಳಿ ಕಟ್ಸಿರ್ತಾರ.
ಹೌದು.
ಮತ್ತ ಅದು ಕಟ್ಸಿದ್ದ ಹರ್ಸ್ ಅಂದ್ರ ಹರಿಸ್ದಂಗ ಹೌದಲ್ಪ ಅದು.
ಹೌದು
ಕೇಳಿದ್ರೆ ಮತ್ತು ಅದನ್ನ ನೀವು ಫಲ ಕೊಡುವ ವಿಚಾರ ಮಾಡಿ.
ನೋಡ್ರಿ, ಅವ್ರು ಯಾವ ದಾರಿ ಇದನ್ನ ಅನುಕೂಲ ಆಕೈತೆ ಅದು ಮಾಡ್ರಿ.
ಅವ್ರಿಗೆ ಅಷ್ಟು ತಿಳುವಳಿಕೆ ಅವ್ರು ಮಾತಾಡಾರ. ಅವ್ರು ಸುದ್ದಿ ಮಾಡೋದು ನಿಮಗೆ ಬಿಟ್ಕೊಟ್ಟದಲ್ಲ. ಅದಕ್ಕೆ ನಿಮ್ಮ ಪಾದಕ್ಕೆ ಬಂದು ಬಿದ್ದಾರಪ್ಪ ಅಂದ್ರೆ ನೀವು ಪರಿಹಾರ ಮಾಡೋರು ನೀವೇ ಅಲ್ಲ.
ಅದು ಮುಲಸಭ
ಹ್ಞೂ.
ನನ್ನ ಮೊರಮ ಮಾಡಿಂದ ಅದು ಶುದ್ಧ ಆಗತ್ತೆ.
ಯಾರು ಬರಂತಾರಲ್ಲ.
ಅವ್ರು ಶುದ್ಧ ಆಗತ್ತ ಅನ್ನೋದು ಗ್ಯಾರಂಟಿ ಹೇಳ್ರಿ.
ಮೊಹರಮಕ್ಕೆ ಬರ್ಬೇಕ,
ಬರ್ತಾರೆ, ಮೊಹರಂ ಬರ್ತಾರೆ.
ಮೊಹರಂ ಬಾನ
ಹ್ಞೂ.
ಅದ ಕೆಟ್ಟಿದ್ದ
ಹೌದು.
ಅದ ಅಡಿಗೆನ ಊಟ ಮಾಡಿದ್ರೆ ಚಲೋ.
ಯಾಕೆ?
ಅದನ್ನ ತಲೆಯಾಗಿ ಇಟ್ಕೊಳ್ಬೇಡ ಅಂತ ಹೇಳಿ.
ಹ್ಞೂ.
ಏನಂತಾರ ಅಜ್ಜಾಜಿ, ಕೆಟ್ಟೈತನ ಹ್ಞೂ ಅಂತ. ಹೌದಾ, ಹುಚ್ಚನ್ ಶಾಣೆ ಮಾಡಲ್ಲ, ಮತ್ತೆ ಶಾಣೆ ಮಾಡಿ ಅವ್ನು ಬಾಳೆ ಕಟ್ಟಿ ನೀವು ಅದನ್ನೆಲ್ಲ ಬಿಟ್ಟು.
ಅದು ಬ್ರಹ್ಮಲ್ಲ ಮಕಂದರ ಮ್ಯಾಗ್ಲಿಂದ ಅವ ಪರಮಾತ್ಮ ಕೆಳಕ್ ಹೋಗುವಾಗ ಹಂಗ ಮಾಡ್ಯಾನ.
ಹೌದು.
ಇವರು ಅವುಗ ಕೊಟ್ಟು ಲಗ್ನ ಮಾಡುವವರು ಇವ್ರು ಎಂತ ಶಾನ್ಯಾರ.
ಹ್ಞೂ
ಅಲ್ರಿ, ಮತ್ತೆ ನಾಲ್ಕು ಮಂದಿ ಗುರು ಹಿರಿಯರು ಹೋಗಿರ್ತಾರಲ್ಲ, ಅವ್ರು ಒಬ್ಬರು ಆಗಿರೋದಿಲ್ಲ. ಮತ್ತೆ ಎಲ್ಲ ಮರ್ಯಾದೆ ಆಗುತ್ತಲ್ಲ.
ಹೋಗುದಿಲ್ಲ. ಮತ್ತೆ ಈಗ ಅವನು
ಈಗ ನನಗ ಹುಚ್ಚದನ ಅಂತೇಳಿ ನಾನು ಕೇಳಕ್ ಬಂದಾರ.
ಮತ್ತೆ ನಾಲ್ಕು ಮಂದಿ ಹಿರಿಯರು ಹೇಳ್ದಂಗೆ ಕೇಳಬೇಕಲ್ಲ.
ಅದಕ್ಕೆ ಏನು ದಾರಿ ಕೊಡ್ತೀವಿ ಕೊಡ.
ಆ ಸಮಸ್ಯೆ
ಕರೆ ಸುಳ್ಳ ಕರೆ ಕರೆ
ದುಡ್ಕೆ.
ಏನಾವಲ್ಲಪ್ಪ, ಅದ ಕಲ್ಯಾಣ ಹೋಗ್ ಮಾಡ. ದೇವರಾಗಿ ನಾವ್ಯಾಕೆ ಮೆರಿಬೇಕು? ಕಟ್ಟಿದ್ದ ಕಲ್ಯಾಣ ಹರಿಸ್ಬೇಕಾದ್ರ ಮುಲಸಭ
ಹೌದು.
ಮತ್ತೆ ದೇವ್ರದೇನು ಉಳಿತೈತಿ?
ನಿನ್ ಸುದ್ದಿ ಮಾಡೋನಾಗತ್ತೀವಲ್ಲ ಅಜ್ಜ, ನಾವು ಹರ್ಸ್ ಅಂತ ಎಲ್ಲಿ ಹೇಳಿದೀವಿ ಈಗ?
ಮತ್ತು ಅವರು ಅಭಿಪ್ರಾಯ ಹೆಂಗಿರ್ತಾವ್ರಿ, ಮತ್ತು ಅವ್ರ ಅಭಿಪ್ರಾಯ ಪ್ರಕಾರ ಬಂದಿರ್ತಾರೆ. ಮತ್ತು ಅದನ್ನು ಬಿಡಿಸೋರು ನೀವೇ ಅಲ್ಲ, ಕೂಡ್ಸೋರು ನೀವು, ಬಿಡಿಸೋರು ನೀವು.
ನಾವು ಹರ್ಸ್ ಅಂತ ಹೇಳಿಲ್ಲ ನಿನಗ. ಅದನ್ನು ಹುಚ್ಚನ ಶಾಣೆ ಮಾಡಿ ಶಾಣೆ ಮಾಡಿ ದಾರಿ ಕೊಡೋದು.
ಅವ್ರು ನೀವು, ಹಾಂ, ನೀವು ಬಿಡಿಸ್ಬೇಕಾದ್ರೆ ಅವರು ದಾರಿ ಹುಡುಕ್ತಾರೆ.
ಈ ಮುದುಗಲ್ ಹತ್ರ ಅಮದಾಳದಾರ ಬಂದಾರ ತಾಯಿ ಮಗನ.
ಬರ್ರಿ, ಯಾರವರು ಮುದುಗಲ್ಲ ಅವರು?
ಅಲ್ಲೇ ನಿಂದ್ರಿ ಅವಾಗ, ಅಲ್ಲೇ ನಿಂದ್ರಿ.
ತಂದೆ ತಾಯಿ ಮಾತು ಕೇಳಾರ್ದ ಒಬ್ಬನ ಮನಿಗೆ ಇವ ಮುತ್ತಪ್ಪ.
ಹೌದು. ಹೌದು.
ಒಬ್ಬನ ಮಗ.
ಹೌದು.
12 ಎಕರೆ ಆಸ್ತಿ.
ಹೌದು.
ಓಸಿ ಕರೆಕ್ಟ್ ಫೋನಪ್ಪ.
ಹೌದು.
ಅಮಾಸಿ ಹತ್ತ.
ಹೌದು.
ಅದ ಚಿಕನ್ ಅಂಗಡಿನ
ಹೌದು.
ಎಲ್ಲಿ ಕಳ್ಕೊಂಡಿರ್ತಿ ನೀನ ಅಲ್ಲೇ ಹುಡ್ಕೋಬೇಕ.
ಹೌದು.
ಒಳ್ಳೆ ಪ್ರತಿ ನಿನ್ನ ಜೀವನಕ್ಕೆ 2 ಎಕರೆ ಜಮೀನಾರ ನಾ ಇಡುವಂಗ ಮಾಡ್ಲಿಕ್ಕಂದ್ರೆ ನನ್ನ ಹೆಸರು ಕರಿಬೇಡ.
ಹೇಳ್ತೀನಿ.
ನಂಬಕ.
ನಂಬ್ತದೆ.
ಅದನ್ನೆಲ್ಲ ಬಿಡ್ಬೇಕು.
ಹೌದು.
ಕೊಡವು. ಮಕ್ಕಳ ಸಂಬಂಧ ತಂದೆ ತಾಯಿ ಸಾಯಕತ್ತಾರ, ಹೊರಗಕತ್ತಾರ ಇವನ ಸಂಬಂಧ.
ಹೌದು.
ನರಗುಂದಾರ ಬಂದಾರ ನೋಡು.
ನರ್ಗುಂದವ್ರು ಯಾರು ಬರ್ರಿ.
ಎಷ್ಟು ಮಂದಿ ಬಂದಿರಿ ಇಷ್ಟರು ಬರ್ಬೇಕು.
ನರ್ಗುಂದವ್ರು ಎಷ್ಟು ಮಂದಿ ಬಂದಿರಿ ಅಷ್ಟು ಬರ್ರಿ, ಹೆಣ್ಮಕ್ಳು ಗಂಡ್ಮಕ್ಳು ಕೂಡ.
ನರಗುಂದ ಇದ್ರದ್ದೇನಪ್ಪ ಪ್ರಾಬ್ಲಮ್ ಮಾಡಿದಾಗ?
ಉಲ್ಲಾಸವ. ಅದಕ್ಕ ನನಗೆ ಈಗ ದರ್ಶನ ಆಗಕತ್ತೈತಿ.
ಹೌದು.
ಹಾ.
ಆ ಸುದ್ದಿ ತೆಗಿಬೇಡ್ರಿ.
ಆಯ್ತು ಆಯ್ತು, ಕುಂದ್ರ ನೀ ಅಲ್ಲೇ. ನೀ ಕುಂದ್ರ.
ಉಲ್ಲಾಸ.
ಹ್ಞೂ ಹ್ಞೂ.
ಇದ್ರಾಗ ಒಬ್ಬ
ಹೌದು.
ಆಸ್ತಿ
ಹೌದು.
ಇವರಿಗೆ ಬರ್ತಕ್ಕಂಥ ಆಸ್ತಿ ಕೊಡುದಿಲ್ಲ ಅಂತ
ಹೌದು.
ಆ ಮುದುಕಿದ್ ಹೌದನು?
ಹೌದು.
ಅದೇನ್ ಹೇಳ್ಯಾನ ಆಶೀರ್ವಾದ ಕಾಯಿ ಊರಿ ಹುದ್ದಿ ಮಗ ಮಾತು ಕೊಡುವ. ಹೌದಲ್ಲ? ಉಳಿದ ರೊಕ್ಕ ಒಟ್ಟ ಕೊಡುವುದಿಲ್ಲ. ತಪ್ಪು ಹೆಂಗ್ ಮಾಡುದು?
ನಮ್ದು ತೆಗ್ದಿ.
ಅದು ಅವರು ಮೈದ್ನಾದ್ರು ಅಂತಂದ್ರು ಆದ್ರು ಅವ್ರು ಕೊಡುದಿಲ್ಲ ನಮ್ಗೆ.
ಹೌದು.
ಹೌದಲ್ಲ?
ಹೌದು.
ಆಶೀರ್ವಾದ ಕಾಯಿ ಎಲ್ಲಿದ್ರು ಹೋಗಿ ಹುಗ್ಗಿ
ಹ್ಞೂ.
ಮನೆಗೆ ಕಟ್ಕೋಣ, ಬುದ್ಧಿ ನಂಬ್ಕೊಂಡು ಹೋಗೋಣ.
ಹೌದು. ಹೌದು.
ಅದು ಯಾಕೆ ಇವು ಆಸ್ತಿ ಇವ್ರಿಗೆ ಬರೋದು ಯಾಕೆ ಸಿಗುದಿಲ್ಲ ನೋಡಿ. ಬುದ್ಧಿ ನಂಬಿ ನಡ್ಕೊಂಡು ಹೋಗ್ರಿ, ಎಲ್ಲಾರ್ಗಿ ಕಲ್ಯಾಣ ಮಾಡ್ತೀನಿ, ಎಲ್ಲಾರ್ಗಿ ಸುಖ ಮಾಡ್ತೀನಿ.
ಹೋಗು ನೀ ಅದ ತೊಗೊಂಡಿಲ್ಲ.
ಧಾರವಾಡದ ಹತ್ರ ನವಲೂರು. ನವಲೂರು ಯಾವ ಊರು ಪದ?
ನವಲೂರು ಯಾರು?
ಈ ಹೆಣ್ಣು ಮಗಳಿಗೆ 12 ವರ್ಷ ಮದುವೆಯಾಗಿ ಮಕ್ಕಳ ಫಲ. ಅದ ಮನಿ ಆ ಮನಿ ಹೆಣ್ಣು ಮಕ್ಕಳ ಇಬ್ಬರಿಗೆ, ಒಬ್ಬಕ್ಕಿಗೆ 48 ವಯಸ್ಸ, ಅಕ್ಕಿಕಿನ್ನ ಒಬ್ಬಕ್ಕಿ ಹಿರಿಯಾಕಿ. ಅವರಿಗೆ ವರ ಬಂದಿಲ್ಲ, ಲಗ್ನ ಆಗಿಲ್ಲ, ಮಂಟ್ಯಾನ ಅವನ ಕೇಳ್ರಿ. ಈಗ ಕುರುಡಿಗೆ ಗತಿಗೆ ಒಳಗ ಕಲ್ಯಾಣ ಮಾಡ್ತೀನಿ, ಕಲ್ಯಾಣ ಆಗುವಂಗ ನಾ ಮಾಡ್ತೀನಿ ಅಂತ ನಾನು ಮಾತು ಕೊಡ್ತೀನಿ. ಆ ಪ್ರಕಾರ ಬಂದಾರ ಅವರು. ಮಕ್ಕಳ ಫಲದಾಕಿ ನಾಳೆ ಒಂದು ಅಮಾಸಿ ಬರ್ಬೇಕು, ಹತ್ತಲ ರಾತ್ರಿ ಗೋಷ್ಠಿ ಬರ್ಬೇಕು.
ಜಾಸ್ತಿ ಬಿಡಿ.
ನನ್ನ ಬೂದಿ ನಂಬಿ ನಡ್ಕೋಣ, ಅದನ್ನ ಹೌದು ಮಾಡಿ ತೋರಿಸ್ತೀನೋ ಇಲ್ಲೋ ನೋಡೋಣ. ನಂಬಿ ದುಡ್ಕೋರಿ, ಕೊಡ್ರಿ ಅವ್ರು ಪ್ರಸಾದ. ಮೊಹರಮ್ಮ ಅಂತ ಲಗ್ನ ಆಗಲ್ದಾರು ಬರ್ಬೇಕು, ಮಕ್ಕಳು ಆಗಲ್ದಾಕಿ ಬರ್ಬೇಕು. ಮುಲಾಸವ.
ಬರ್ತೀರಿ? ಅದನ್ನ ಕೊಟ್ಟು.
ಏ ಕದಡಿ ಹುಷಾರ್ ಕೂಡ ಒಂದು ಪೇಷಂಟ್.